ಹಾಯ್ ಹಲೋ ನಮಸ್ಕಾರ, welcome back to my YouTube channel. ಇವತ್ತಿನ ವ್ಲಾಗಿಗೆ ಎಲ್ರಿಗೂ ಕೂಡ ಸ್ವಾಗತ. ಇದು ಸಂಡೆಯ ಡೈಲಿ ವ್ಲಾಗ್ ಇರುತ್ತೆ. ನನ್ನ ಸಂಡೇ ಹೇಗಿತ್ತು ಅಂತೇಳಿ ಇವತ್ತಿನ ವ್ಲಾಗಲ್ಲಿ ನಿಮಗೆ ತೋರಿಸ್ತಾ ಇದ್ದೀನಿ. ಸೊ ಈಗ ದಸರಾದ ಒಂದು ಒಂಬತ್ತು ದಿನವೂ ಕೂಡ ನಾವು ಪೂಜೆಯನ್ನು ಮಾಡ್ತೀವಿ. ಬರ್ಮನ್ ಕಾಳಿಗೆ ಹಾಗೆಯೇ ಅರಳಿ ಮರಕ್ಕೆ, ಪೀಪಲ್ ವೃಕ್ಷಕ್ಕೆಲ್ಲ ಕೂಡ ನಾವು ದಿನನಿತ್ಯ ಅಂದರೆ ಬೆಳಗ್ಗೆನೇ ಬೇಗ ಎದ್ದು ಪೂಜೆ ಮಾಡ್ತೀವಿ. ಸೊ ಆ ಪೂಜೆ ಮಾಡೋಣ ಅಂತ ಹೇಳಿ ನಾನು ಹಾಗೆ ನಮ್ಮ ನಾದಿನಿ ದುರ್ಗಾದೇವಿ ದೇವಸ್ಥಾನ ಎದುರುಗಡೆ ವೃಕ್ಷ ಇದೆ. ಯಾವ್ದು ವೃಕ್ಷ ಅಂದರೆ ಬರ್ಮನ್ ಕಾಳಿ ಅಂತ ಹೇಳಿ ಕರಿತೀವಿ. ನೀವೇನಂತ ಹೇಳ್ತೀರಾ ಅಂತೇಳಿ ಕಾಮೆಂಟಲ್ಲಿ ತಿಳಿಸಿ. ಇಲ್ಲಿ ಬೆಳಗಿನ ಜಾವನೇ ಬಂದು ಪೂಜೆಯನ್ನು ಮಾಡಿ ಹಾಗೆ ಮುತ್ತೈದೆಯರಿಗೆ ಅರ್ಶಿನ ಕುಂಕುಮವನ್ನು ಕೊಟ್ಟು ಹೋಗುವಂಥದ್ದು ನಮ್ಮದು ಒಂದು ವಾಡಿಕೆಯಾಗಿರುತ್ತೆ. ಸೊ ದಸರಾ ದಿನಗಳಲ್ಲಿ ಒಂಬತ್ತು ದಿನ ದೀಪವನ್ನು ಕೂಡ ಕಾಯ್ತಾರೆ. ದೀಪವನ್ನು ಕಾಯುವಂಥವ್ರು ಮನೆಯಲ್ಲಿ ಒಪ್ಪತ್ತು ಮಾಡ್ತಾರೆ, ಅಂದರೆ ಮಧ್ಯಾಹ್ನ ಏನೂ ಕೂಡ ಊಟ ಮಾಡೋದಿಲ್ಲ. ಸೊ ನಾವು ನಮ್ಮನೇಲಿ ದೀಪ ಕಾಯೋದಿಲ್ಲ, ಆ ಥರ ಯಾವ ಥರ ಪದ್ಧತಿನೂ ಇಲ್ಲ. ಬಟ್ ನಾವು ಇಲ್ಲಿ ಬಂದು ಬರ್ಮನ್ ಕಾಲಿಗೆ ಪೂಜೆ ಮಾಡಿ ಪ್ರದಕ್ಷಿಣೆ ಕೂಡ ಹಾಕಿ ರಿಟರ್ನ್ ಆಗ್ತೀವಿ. ಸೊ ಈಗ ಮನೆಗೆ ಬಂದ ಮೇಲೆ ಮಕ್ಕಳಿಗೆ ಈ ಥರ ಕ್ಲೇ ಕೊಟ್ಟಿದ್ದೆ. ಏನೇನು ಮಾಡ್ತೀರಪ್ಪ ಮಾಡಿರಿ ತೋರಿಸ್ರಿ ಅಂತ ಅಂದೆ. ನನ್ನ ಮಗ ಸ್ನೇಕ್ ಮಾಡಿದ್ದ, ಹಾಗೆಯೇ ನಮ್ಮ ಚಿನ್ನೂ ಕೂಡ ಸ್ನೇಕ್ ಮಾಡಿದ್ದು. ಬಂಟು ಕೂಡ ಟ್ರೈ ಮಾಡ್ತಾ ಇದ್ದ. ಮಕ್ಕಳಿಗೆ ಏನಾಗ್ಬಿಡತ್ತೆ ಅಂತ ಅಂದರೆ ಒಂದು ಫೋರ್ ಮಂತ್ ಅಂದರೆ ಜಾನ್ವರಿಯಿಂದ ಹಿಡಿದು ಅಪ್ ಟು ಸೆಪ್ಟೆಂಬರ್ ತನಕ ಬರೀ ಓದೋದು ಅದೇ ಆಗಿಬಿಡತ್ತೆ. ಸೊ ಅವರಿಗೆ ಏನೇನು ಸ್ಕಿಲ್ಸ್ ಇದ್ದಾವೆ ಅಂಥೇಳಿ ನಮಗೆ ಗೊತ್ತಾಗೋದಿಲ್ಲ. ಬರೀ ಓದಿ ಓದಿ ಅಂತ ಟೆನ್ಷನ್ ಹಾಕೋದಾಗತ್ತೆ. ಈ ಥರನೂ ಕೂಡ ನಾವು ಮಕ್ಕಳಿಗೆ ಹೇಳ್ಕೊಡೋದ್ರಿಂದ ಅವ್ರದ್ದು ಕೂಡ ಕರಿಕ್ಯುಲರ್ ಆ್ಯಕ್ಟಿವಿಟೀಸ್ ಡೆವಲಪ್ಮೆಂಟ್ ಆಗತ್ತೆ. ಆ್ಯಂಡ್ ನಾನು ಒಂದು ಲಾಸ್ಟ್ ಟೈಮ್ ಒಂದು ವ್ಲಾಗ್ ಕೂಡ ಹಾಕಿದ್ದೆ, ನನ್ನ ಮಗನಿಗೆ ಎಕ್ಸಾಮಿಗೆ ಹೇಗೆ ಪ್ರಿಪೇರ್ ಮಾಡ್ತೀನಿ ಅಂತೇಳಿ. ಮೆಸೇಜ್ ಕೂಡ ಮಾಡಿದ್ರಿ, ತುಂಬ ಚೆನ್ನಾಗಿದೆ, ನಾನು ಕೂಡ ಇದೇ ಥರ ಮಾಡ್ತೀನಿ ಅಂತ ಹೇಳಿದ್ರಿ, ಖುಷಿ ಆಯಿತು. Then ಇವತ್ತು ನಮ್ಮಲ್ಲಿ ಒಂದು ವೆರೈಟಿ ಆಗಿರುವಂಥ ಡಿಶ್ನ ಟ್ರೈ ಮಾಡ್ತಾಯಿದ್ದೀವಿ. ಏನು ಅಂತ ಅಂದರೆ ಕಡಲೆಬೇಳೆ ಉಂಡೆಯ ಡ್ರೈ ಮಾಡ್ತಾಯಿದ್ದೀವಿ. ನಾವು ಕಡಲೆಬೇಳೆ ಉಂಡೆಯ ಸಾರು ಅಥವಾ ಡ್ರೈ ಮಾಡಬೇಕಾದ್ರೆ ಮುಂಚೆನೇ ಉಗಿಯಲ್ಲಿ ಬೇಯಿಸ್ಕೊತಾ ಇದ್ವಿ. ಬಟ್ ಈ ಸಲ ಏನು ಮಾಡಿದ್ದೀವಿ ಅಂದರೆ ಎಣ್ಣೆಯಲ್ಲಿ ಒಂದು ಫೈವ್ ಸೆಕೆಂಡ್ ಕರ್ಕೊಂಡು ಈ ಥರ ಡ್ರೈ ಮಾಡ್ತಾಯಿದ್ದೀನಿ. ಟೇಸ್ಟು ಚೆನ್ನಾಗಿ ಆಗಿದೆ. ಸೊ ಇದನ್ನು ಒಂದು ಸಪ್ರೇಟ್ ವ್ಲಾಗ್ಗೆ ಅಪ್ಲೋಡ್ ಮಾಡಿ ನಿಮಗೆ ರೆಸಿಪಿ ಹೇಗಿದೆ ಅಂತ ಹೇಳ್ಕೊಡ್ತೀನಿ. ಇವತ್ತು ಸ್ವಲ್ಪ ಮಾರ್ಕೆಟಿಗೆ ಕೂಡ ಹೋಗಿದ್ವಿ. ಏನಕ್ಕೆ ಅಂತ ಅಂದರೆ ಆ್ಯಕ್ಚುಲಿ ನಾವು ಮಂಗಳವಾರ ಪಡಲಿಗಿ ತುಂಬೋದಿದೆ, ಹಾಗೆಯೇ ಖಂಡೆ ಪೂಜೆ ಮಾಡೋದಿದೆ ಅಂತ ಅಂದ್ಕೊಂಡು ಹೂವು ಹಣ್ಣು ಎಲ್ಲ ತರೋಣ ಅಂತೇಳಿ ನಾನು ಮತ್ತು ಅತ್ತೆ ಬಂದ್ವಿ. ಬಟ್ ಇಲ್ಲಿ ಒಬ್ಬರು ಜೋಗಮ್ಮ ಸಿಕ್ಕಿದ್ರು. ಅವರಿಗೆ ಕೇಳಿದ ತಕ್ಷಣ ಹೇಳಿದರು ಅವರು, ಇಲ್ಲ ಈ ಸಲ ಹನ್ನೊಂದು ದಿನ ಬಂದಿದೆ, ಸೊ ಹಾಗಾಗಿ ಬುಧವಾರ ದಿವಸ ಖಂಡೆ ಪೂಜೆ ಹಾಗೆಯೇ ಪಡಲಿಗಿ ತುಂಬೋದಿರತ್ತೆ ಅಂತ ಅಂದರು. ಈಗೇ ನಾವು ಅರ್ಲಿಯರ್ ಏನಾರ ಹೂವು ಅಥವಾ ಹಣ್ಣು ತೊಗೊಂಡ್ರೆ ಹಾಳಾಗತ್ತೆ ಅಂತೇಳಿ ಸ್ವಲ್ಪ ಶೇಖು ದೊಡ್ಡಮ್ಮನ ಕೇಳಿಕೊಂಡು ಏನಾರ ಡಿಸೈಡ್ ಮಾಡಿದ್ರಾಯ್ತು ಅಂತ ಅಂದ್ಕೊಂಡ್ವಿ. ಏನಕ್ಕೆ ಅಂತಂದರೆ ನಾವು ಒಂದು ಊರಲ್ಲಿ ಇರ್ತೀವಿ ಅಂತ ಅಂದರೆ ಊರಲ್ಲಿ ಯಾವ ಥರ ಪದ್ಧತಿ ಹಬ್ಬಗಳನ್ನ ಆಚರಣೆ ಯಾವತ್ತು ಮಾಡ್ತಾರಲ್ಲ ಆವತ್ತು ಮಾಡಿದರೆ ಎಲ್ಲದು ಕೂಡ ಚೆನ್ನಾಗಿರತ್ತೆ. ಸೊ ಹಾಗಾಗಿ ನಾವು ಎಕ್ಸ್ಪೆಷಲಿ ನಾವು ಶೆಟ್ಟಿಗಲ್ಲಿದ್ದೀವಲ್ಲ, ಎಲ್ಲರೂ ಯಾವಾಗ ಹಬ್ಬ ಮಾಡ್ತೀವಲ್ಲ ನಾವು ಕೂಡ ರೆಗ್ಯುಲರಾಗಿ ಅವತ್ತಿನ ದಿನವೇ ಹಬ್ಬ ಮಾಡ್ತೀವಿ. ಸೊ ಏನಾದ್ರು ಡೌಟ್ ಇದ್ದರೆ ಶೇಖು ದೊಡ್ಡಮ್ಮಂಗೆ ಫೋನ್ ಹಚ್ಚಿ ಕೇಳ್ತೀವಿ, ಹೇಳ್ತಾರವ್ರು ಇವತ್ತು ಮಾಡಿ ಈ ಡೇಟ್ ಚೆನ್ನಾಗಿರುತ್ತೆ ಅಂತೇಳಿ. ಹೇಗಿದ್ರು ಪೇಟೆ ತನಕನೇ ಬಂದಿದ್ವಲ್ಲ, ಹಾಗೆಯೇ ಡೆಕೋರೇಷನ್ ಹೇಗೆ ನಡೀತಾ ಇದೆ ನೋಡಿಕೊಂಡು ಶೇಖು ದೊಡ್ಡಮ್ಮನ ಕಡೆ ಕೇಳ್ಕೊಂಬರೋಣ ಅಂತೇಳಿ ಬರ್ತಾ ಇದ್ದೀವಿ. ಈಗ ನಾನು ಸದ್ಯಕ್ಕೆ ಬರ್ತಾ ಇರೋದು ಬ್ರಾಹ್ಮಣ ಗಲ್ಲಿಯಿಂದ ನಮ್ಮ ಮನೆಗೆ ಹೋಗುವಂಥ ರೋಡ್ ಇದು. ಇದೇ ಮಂಗಳವಾರ ಇಲ್ಲಿ ದುರ್ಗಾ ದೌಡ್ ನಡೆಯುತ್ತೆ. ಅಂದರೆ ಒಂಬತ್ತರಿಂದ ಲಾಸ್ಟ್ ನಮ್ಮ ಗಲ್ಲಿಯಲ್ಲಿ ದುರ್ಗಾ ದೌಡ್ ನಡೆಯುತ್ತೆ. ಅದಕ್ಕೆ ಈ ಥರ ಪ್ರಿಪ್ರೇಷನ್ ನಡೀತಾ ಇದೆ. ಇನ್ನೂ ಕೂಡ ಚೆನ್ನಾಗಿ ಮಾಡ್ತಾರೆ. ಸೊ ಇದೊಂದು ಡೇ ಟೈಮ್ ಆಗಿರೋದ್ರಿಂದ ನಿಮಗೆ ವಿಡಿಯೋದಲ್ಲಿ ಇಷ್ಟಷ್ಟೇ ತೋರಿಸ್ಲಿಕ್ಕೆ ಸಾಧ್ಯ ಆಗ್ತಾ ಇದೆ. ಯಾಕೆ ಅಂತಂದರೆ ಎಲ್ಲರೂ ಕೂಡ ಆಲ್ಮೋಸ್ಟ್ ಅಲ್ಲಿ ಕೆಲಸಕ್ಕೆ ಹೋಗಿರ್ತಾರೆ. ಇನ್ನು ರಾತ್ರಿ ಹೊತ್ತು ಡೆಕೋರೇಷನ್ ಮಾಡೋದಾಗಿರ್ಬೋದು, ಲೈಟಿಂಗ್ಸ್ ಆಗಿರ್ಬೋದು, ರಂಗೋಲಿ ಹಾಕೋದು ಪ್ರತಿಯೊಂದು ಕೂಡ ರಾತ್ರಿ ಹೊತ್ತಲ್ಲಿ ತುಂಬ ಚೆನ್ನಾಗಿ ನಡೆಸ್ಕೊಡ್ತಾರೆ. ಅಂದರೆ ಎಲ್ಲರೂ ಕೂಡ ಅಸೆಂಬಲ್ ಆಗೋದು ನೈಟ್ ಇರೋದ್ರಿಂದ ಎಲ್ಲರೂ ಕೂಡ ಆ ಹೊತ್ತಲ್ಲೇ ತುಂಬ ಹೆಚ್ಚಾಗಿ ಡೆಕೋರೇಷನ್ ಮಾಡೋಂಥದ್ದು. ನಾವು ಮುಂಚೆ ಇಲ್ಲಿದ್ದಾಗ ದುರ್ಗಾ ದೌಡ್ ಅಂದ್ರೇ ತುಂಬ ಸಂಭ್ರಮ. ಏನಕ್ಕೆ ಅಂತಂದರೆ ನೈಟ್ ಎಲ್ಲ ಕೂಡ ಇಲ್ಲಿ ಪೆಂಡಲ್ ಹಾಕೋದಾಗಿರ್ಬೋದು, ಅಥವಾ ನಾವು ಹೆಣ್ಮಕ್ಳು ರಂಗೋಲಿ ಹಾಕೋದಾಗಿರ್ಬೋದು. ಹಾಗೆಯೇ ಪಕ್ಕದ ಮನೆ ಅಣ್ಣ ಕೂಡ ಜೋರಾಗಿ ಡಿ ಜೆ ಸಾಂಗ್ಸ್ನೆಲ್ಲ ಹಾಕ್ತಿದ್ರು. ನೈಟ್ ಅಂತೂ ಕಂಪ್ಲೀಟಾಗಿ ನಾವು ಮಲ್ಕೊತಿರ್ಲಿಲ್ಲ. ಒಂದು ಸ್ವಲ್ಪ ಒಂದು ತಾಸಷ್ಟೇ ಕಣ್ಣು ಮುಚ್ಚಿದಂಗೆ ಮಾಡಿ ನೆಕ್ಸ್ಟು ಮತ್ತು ಮೂರು ಗಂಟೆಗೆ ಎದ್ದು ರಂಗೋಲಿ ಹಾಕಿ ಬಣ್ಣ ಹಾಕಿ ರೆಡಿಯಾಗಿ ದುರ್ಗಾ ದೌಡಿಗೆ ರೆಡಿ ಆಗ್ತಾಯಿದ್ವಿ. ಫ್ಲೆಕ್ಸಿನ ಆರ್ಚ್ ಮಾಡಿಬಿಟ್ಟು ಶ್ರೀ ಗ್ರಾಮದೇವಿ ಗಲ್ಲಿ ಹಳೆಯಾಳ ಕಿಲ್ಲಾ ಚೌಕ್ ಅಂತೇಳಿ ನಮ್ಮನೆ ರೋಡಲ್ಲಿ ಈ ಥರ ಹಾಕಿದ್ದಾರೆ. ಇನ್ನೂ ಕೂಡ ಡೆಕೋರೇಷನ್ ನಡೀತಾ ಇದೆ. ಸೊ ಇವಾಗ ಶೇಖು ದೊಡ್ಡಮ್ಮಗೆ ಕೇಳೋಣ ಅಂತ ಬಂದೆ. ಹಾಗೆಯೇ ನನ್ನ ಹಾಗೆಯೇ ಎಲ್ರಿಗೂ ಕೂಡ ಕೆಲವೊಂದಷ್ಟು ಜನರಿಗೆ ಕನ್ಫ್ಯೂಷನ್ಸ್ ಇರುತ್ತೆ. ಸೊ ಈಗ ನಮ್ಮ ದೊಡ್ಡಮ್ಮಗೆ ಕೇಳೋಣ.
ಸಿಕ್ಕೋಕ ನಾವೀಗ ವರ್ಷ ವರ್ಷ ಈಗ ಒಂಬತ್ತು ದಿವ್ಸಕ್ಕ ಅಂತ ಪಡ್ಲಿಗಿ ತುಂಬ್ತಿದ್ವಿ, ಖಂಡೆಯಲ್ಲಿ ಅವಾಗ ಪೂಜೆ ಮಾಡ್ತಿದ್ವಿ. ಈಗ ಮತ್ತೆ ಈ ವರ್ಷ ಎಷ್ಟು ದಿವ್ಸ ಬಂದಾವ ಈಗ?
ಹತ್ತು ಹತ್ತು ಮಾಲಿ ಆಗೈತಿ, ಹತ್ತು ಮಾಲಿ ಬಂದಾವ.
ಹಾ ಹಾ
ಹನ್ನೊಂದು ದಿವ್ಸಕ್ಕೆ ವಿಜಯದಶಮಿ ಐತಿ.
ಹಾ ಹಾ
ಹ್ಞೂ ಒಂಬತ್ತು ದಿವ್ಸಕ್ಕೆ ಹತ್ತು ದಿವ್ಸಕ್ಕೆ ಖಂಡೆ ಪೂಜೆ ಬನ್ನಿ ಮುರಿಯೋದು ಹನ್ನೊಂದು ದಿವ್ಸಕ್ಕೆ.
ಹಾ ಹಾ ಹಾ
ಹನ್ನೊಂದು ದಿವ್ಸಕ್ಕೆ ಖಂಡೆ ಪೂಜೆ ದಿನ ಹತ್ತು ದಿವ್ಸಕ್ಕೆ ಪಡ್ಲಿಗೆ ತುಂಬೋದು. ಖಂಡೆ ಪೂಜೆ ಬುಧವಾರ, ಗುರುವಾರ ಬನ್ನಿ ಮುರಿಯೋದು, ಪಾಲ್ಕಿ ಹೇಳ್ತೈತಿ.
ಹಾ ಹ್ಮ್. ಈಗ ಒಂದ್ ದಿವ್ಸ ಅಂದ್ರ ಹತ್ತು ದಿವ್ಸ ಬಂದಾವ ಅಂತೇಳಿ ಈಗ ಒಂದ್ ದಿವ್ಸ ಮುಂದಾಗೈತಿ ಈಗ.
ಹ್ಞೂ ಹ್ಞೂ ಮುಂದಾಗೈತಿ.
ಹಾ
ಈ ವರ್ಷ ಮಾಲಿ ಹೆಚ್ಚು ಬಂದಾವ.
ಹಾ ಹಾ ಹಾ
ವರ್ಷ ಏನಾಕ್ಕೈತಿ, ಎಂಟು ಮಾಲಿ ಬರ್ತಿದ್ದು, ಒಂಬತ್ತನೇ ದಿವ್ಸಕ್ಕೆ ಖಂಡೆ ಪೂಜೆ ಆಗ್ತಿತ್ತು.
ಹಾ ಮಾಡ್ತಿದ್ವಿ.
ಒಂದೊಂದು ವರ್ಷ ಬನ್ನಿನೂ ಖಂಡೆ ಪೂಜೆ ಒಂದೇ ದಿನ ಆಕ್ಕಿತ್ತು.
ಹೌದೌದು.
ಅದ್ರ ಸಂಬಂಧ ಈಗ ಈ ವರ್ಷ ಹೆಚ್ಚು ಬಂದಿದ್ದಕ್ಕೆ ಈಗ ಹತ್ತನೇ ದಿವ್ಸಕ್ಕೆ ಪಡ್ಲಿಗೆ ತುಂಬೋದು, ಖಂಡೆ ಪೂಜೆ ಮಾಡೋದು.
ಹಾ ಹ್ಮ್ ಹಾ ಹಾ
ವಿಜಯದಶಮಿ ಹನ್ನೊಂದನೇ ದಿವ್ಸಕ್ಕೆ, ಒಂದು ತಾರೀಕಿಗೆ ಖಂಡೆ ಪೂಜೆ, ಎರಡು ತಾರೀಕಿಗೆ ವಿಜಯದಶಮಿ.
ಹ್ಮ್ ವಿಜಯದಶಮಿ.
ಹ್ಞೂ
ಖಂಡೆ ಪೂಜೆ ದಿವಸನೇ ನಾವು ಪಡ್ಲಿಗೆ ತುಂಬಬೇಕು.
ಹಾಂ, ಪಡ್ಲಿಗೆ ತುಂಬೋದು.
ಪಡ್
ಖಂಡೆ ಪೂಜೆ ದಿವಸ ಪಡ್ಲಿಗೆ ತುಂಬೋದು, ಮತ್ತು ಖಂಡೆ ಪೂಜೆ ಮಾಡೋದು.
ಎರಡು ಅದ ದಿವಸ ಮಾಡ್ತೇವೆ ನಾವು.
ಹಾಂ, ಮಾಡೋದು ಖಂಡೆ ಪೂಜಾನು ಪಡ್ಲಿಗೆ ತುಂಬೋದು, ಯಾರಾದ್ರೂ ತುಂಬೋದು ಖಂಡೆ ಪೂಜೆ ದಿನ.
ಆಮೇಲೆ ಮರನೇ ದಿವಸ ಬನ್ನಿ ಕೊಡ್ತೇವೆ ನಾವು.
ಬನ್ನಿ ಕೊಡೋದು ವಿಜಯದಶಮಿ.
ಬನ್ನಿ ವಿಜಯದಶಮಿ ದಿವಸ ಬನ್ನಿ ಕೊಡ್ತೇವೆ.
ಹ್ಞೂ,
ನೀವು
ಗುರುವಾರ ದಿವಸ ಗ್ರಾಮ ದೇವಿದ ಪಲ್ಲಕ್ಕಿ ಹೊಕ್ಕೇತಿ ಬನ್ನಿ ಮುಡಿಯಾಕ. ಬನ್ನಿ ಆಕಿ ಮುರಿದು ಬಂದ ಬಳಕ ನಾವಿಲ್ಲೇ ಬ ಬಂಗಾರದಿಂದ ಬನ್ನಿ ಕೊಟ್ಟ ಕೆಸ ನೀವು ನಾವು ಬಂಗಾರದಂಗೆ ಇರೋಣ ಅಂತ ಮಾತಾಡೋದು ಇಷ್ಟ.
ಎಲ್ಲರೂ ಬಂಗ
ಬಂಗಾರದಂಗೆ ಇರೋಣ ನಾವು ನೀವು ಬನ್ನಿ ಕೊಟ್ಟ ಕೆಸ ಎಲ್ಲಾರ್ಗು.
ಇವಾಗ ನಾವು ಬರ್ಮನ್ ಕಾಳಿ ಪೂಜೆ ಮಾಡ್ತಾ ಇದೀವ.
ಹ್ಞೂ
ಒಂಬತ್ತು ದಿವಸದಂತ
ಒಂಬತ್ತು ದಿವಸ ಪೂಜೆ ಮಾಡಿ ಮತ್ತೆ ನಾಳೆನೆ ಎಡೆ ಎಲ್ಲ
ಹ್ಞೂ
ಒಂಬತ್ತು ದಿವ್ಸಕ್ಕನ ಎಡಿ ಕೊಡ್
ನೈವೇದ್ಯ ತೋರಿಸಿ ಪೂಜೆ ಮುಗ್ಸೋಣ ಅಂತ ಅನ್ಕೊಂಡ್ವಿ.
ಹ್ಞೂ
ಈಗ ಏನು ಮಾಡ್ಬೇಕು ನಾವು?
ಬುಧ ಮಂಗಳವಾರ ಬುಧವಾರ ಮಾಡು,
ಇದರ ಬುಧವಾರ ಮಾಡ್ಬೋದು, ಬೇರೆ ಬೆಸ್ತಾರ ಮಾಡ್ಬೋದು. ಒಂದು ತಾರೀಕಿಗೆ ಮಾಡ್ಬೋದು, ಬನ್ನಿ ದಿವ್ಸನೂ ಮಾಡ್ಬೋದು.
ಬನ್ನೇ ದಿವಸನೂ ಮಾಡ್ಬೋದು.
ಅಂದರೆ ನಾಳೆ ನಾವು ಕಾಯಿ ಒಡೆಯಕ್ಕೆ ಬರೋದಿಲ್ಲ ಪೂಜೆ ಮುಗಿಸಿ.
ಹ್ಞೂ, ನಾಳೆ ಹೊಡೆಯಂಗಿಲ್ಲ, ಖಂಡೆ ದಿನಾನೇ ಹೊಡೆಯೋದು.
ನಾಲ್ಕು ಹಬ್ಬ ಬುಧವಾರ ದಿವಸ ಕಂಡೆ ಪೂಜೆ ಮಾಡ್ತೇವಲ್ಲ, ಅದ ದಿವಸ ಕಾಯಿ ಹೊಡಿಯೋದು.
ಹ್ಞೂ, ಘಟ್ಟ ಅಳ್ಗ್ಯಾಶ ಅಷ್ಟ ಬಿಡೋದು.
ಪೂಜೆ ಗೀಜಿ ಎಲ್ಲ ದೇವ್ರದೆಲ್ಲ ತೊಳೆದೆಲ್ಲ ಸ್ವಚ್ಛ ಮಾಡೋದು ಬುಧವಾರ ದಿವಸನೇ.
ನಾ ಬುಧವಾರ ದಿವಸ
ಬೇಕಾದ್ರೆ ನಾವು ದಸರಾ ದಿನನೂ ಪೂಜೆ ಮುಗಿಸ್ಬೋದು, ಮಾಡಿ ಮುಗಿಸ್ಬೋದಲ್ವ?
ಮಾಡ್ಬೋದು. ದಸರಾ ದಿನಾನೂ ಬರ್ತೈತಿ, ಖಂಡೆ ಪೂಜೆ ದಿನಾನೂ ಬರ್ತೈತಿ. ನಿಮ್ಮ ಅನುಕೂಲ ಆಗಂದ ಎರಡು ದಿವ್ಸ ನಡೀತೈತಿ.
ಸೊ ಎಲ್ಲ ಇನ್ಫಾರ್ಮೇಷನ್ನ ತೊಗೊಂಬಿಟ್ಟು ಇವಾಗ ನಾನು ಮಾರ್ಕೆಟಿಗೆ ಬಂದಿದ್ದೀನಿ. ಹಬ್ಬ ಹರಿದಿನ ಅಂದರೆ ನಮ್ಮ ಹಳಿಯಾಳದ ಮಾರ್ಕೆಟ್ ಯಾವಾಗಲೂ ಕೂಡ ಈ ಥರ ಫುಲ್ ರಶ್ ಗಿಜಿ ಗಿಜಿ ಅಂತ ಇರುತ್ತೆ. ಇಲ್ಲಿ ಒಂದಿಷ್ಟು ತರಕಾರಿಗಳನ್ನ ತೊಗೊಂಡು ನಾನು ಕೂಡ ಮನೆಗೆ ರಿಟರ್ನ್ ಆಗ್ತಾಯಿದ್ದೀನಿ. ಕೊಟ್ಟಿರುವಂತಹ ಇನ್ಫಾರ್ಮೇಷನ್ ನಿಮಗೆಲ್ಲಿ ಕೂಡ ಯೂಸ್ಫುಲ್ ಆಗಿದೆ ಅಂತ ಅಂದ್ಕೊತಾ ಇದ್ದೀನಿ. ಸೊ ಇವತ್ತಿನ ವಿಡಿಯೋ ನಿಮಗೇನಾದ್ರು ಇಷ್ಟ ಆದರೆ ತಪ್ಪದೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆಯೇ ಇದೇ ಥರ ನನ್ನ ಚಾನಲ್ಗೆ ನಿಮ್ಮ ಸಪೋರ್ಟ್ ಇರಲಿ. Thanks for watching my video. Thank you.